ತಮಗೆಲ್ಲರಿಗೂ ಪ್ರಣಾಮಗಳು. ಮೊಣಕಾಲು ನೋವಿನ ಸಮಸ್ಯೆ ನಿವಾರಣೆಕ್ಕಾಗಿ ಕೆಲವೊಂದು ನಿಂತುಕೊಂಡು ಸರಳ ಸರಳವಾಗಿರುವಂಥ ಯೋಗವನ್ನು ಮಾಡೋಣ. ಮೊಣಕಾಲು ನೋವು ನಿವಾರಣೆಗೆ ಮೊದಲು ನೇರವಾಗಿ ನಿಂತುಕೊಂಡು ಬಾ ಮೊಣಕಾಲುಗಳ ಮೇಲೆ ಕೈಗಳನ್ನಿಟ್ಟು ಪಾದಗಳನ್ನು ಕೂಡಿಸಿ ನಿಧಾನವಾಗಿ ಈಗ ಗೋಲಾಕಾರವಾಗಿ ತಿರುತ್ತಾ ಹೋಗೋದು, ಸರಳ ಸರಳವಾಗಿ. ಐದು ಬಾರಿ clock wise, anti clock wise. ಇದು ಒಂದು ಐದೈದು ಸಲ ಆದ ಬಳಿಕ ಮತ್ತೊಂದು ಐದು ಸಲನೂ ನಾವು ಮಾಡ್ಕೋಬಹುದು. ಎರಡನೇದ್ದು ಹೆಬ್ಬೆರಳಿಂದ ಮೊಣಕಾಲು ಮಂಡಿಗಳಿಗೆ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳೋದು, clock wise, anti clock wise. ಮೂರನೇದ್ದು one two three four. ನಾಲ್ಕನೇದ್ದು slow slow. ಐದನೇದ್ದು ನಿಧಾನವಾಗಿ ಕೈಗಳನ್ನು ಮೇಲೆತ್ತ ಉಸಿರು ತಗೊಂಡು ತುಂಬಿಕೊಂಡು ಉಸಿರು ಬಿಡ್ತಾ ಬಿಡ್ತಾ ಸ್ವಲ್ಪ ಸ್ವಲ್ಪ. ಭಾಳ ತುಂಬ ನೋವು ಭಾಳ ನೋವಾಗ್ತಿತ್ತು, ಭಾಳ ಸಮಸ್ಯೆ ಅನಿಸ್ತಿತ್ತು ಅಂದರೆ ಕಡಿಮೆ ಪ್ರಮಾಣ ಮಾಡೋದು. ನೋವಿಲ್ಲ ಅಂದ್ರೆ ಸ್ಲೋ ಸ್ಲೋ ಮಾಡ್ತಾ ಹೋಗೋದು. ಈ ರೀತಿಯಾಗಿ ಮೊಣಕಾಲು ನೋವು ಕಡಿಮೆ ಆಗೋದಕ್ಕಾಗಿ ಕೆಲವೊಂದು ಸರಳ ಸರಳ ಆಸನಗಳನ್ನು ನಾವು ಮಾಡ್ಕೋಬೋದು. ಪ್ರಣಾಮ, ಧನ್ಯವಾದ.